ರಷ್ಯಾ ದೇಶದ ಪಂಢರಪುರಕ್ಕೆ ಹೋಗಿದ್ದ, ನಮ್ಮ ಮಂದಿನೂ ಹೋಗಿತ್ರಿ. ಎಲ್ಲ ತಿರುಗಾಡಿ ನೋಡಿದ್ರು. ಎಲ್ಲ ತಿರುಗಾಡಿ ನೋಡಿರ್ತಕ್ಕಂಥ ಸಂದರ್ಭದೊಳಗ ನಮ್ ಜನ ಹೊರಗಡೆ ಬಂದು ಬಾಗಿಲಕ್ಕೆ ಬಂದು ಚಪ್ಪಲಿಯನ್ನು ಹಾಕೋತಾರ. ಆ ರಷ್ಯಾ ದೇಶದ ವ್ಯಕ್ತಿ ಕೇಳಿದ್ರು, ಯಾಕಪ್ಪ ನೀನ್ ಹಾಗೆ ಬರ್ತಾ ಇದ್ದಿ, ಬರಗಾಲ ಯಾಕೆ ಹೊಂಟಿದಿ, ನಿನ್ ಚಪ್ಪಲ್ ತೊಟಗೊಳ್ಳಂಗಿಲ್ಲ ಅಂತ ಕೇಳಿದ್ರ. ಯಾರಿಗೆ? ರಷ್ಯಾ ದೇಶದ ವ್ಯಕ್ತಿಗೆ ನಮ್ ಜನ. ಅವಾಗ ಪುಣ್ಯಾತ್ಮರೊಬ್ಬ ರಷ್ಯಾ ದೇಶದ ವ್ಯಕ್ತಿ ಹೇಳ್ತಾನ, ನಮ್ಮ ಭಾರತಾಂಬೆ ಹೆಮ್ಮೆ, ನಾವೆಲ್ಲ ಹೆಮ್ಮೆ ಪಡ್ಬೇಕು. ಆತ ಉತ್ತರ ಕೊಡ್ತಾನ. ಎಂತ ಉತ್ತರ ಕೊಡ್ತಾನ? ತಾವೆಲ್ಲ ದೇವಸ್ಥಾನ ಭೂಮಿ ಎಲ್ಲಿಂದ ತಿಳ್ಕೊಂಡ್ರಿ, ದೇವವಾಸ ಮಾಡ್ತಕ್ಕಂಥ ಭೂಮಿ ನೀವ್ ಎಲ್ಲಿಡ್ದ ಆರಂಭ ತಿಳಿದ್ರಿ ಅಂತ ಕೇಳ್ತಾನ. ಅವಾಗ ಅವ್ರು ಹೇಳಿದ್ರು, ಇದೇನದ್ ಬಾಗಿಲದ, ಈ ಬಾಗಿಲದೊಳಗಿಂದ ಒಳಗೆ ಹೋತಂದ್ರ ದೇವಸ್ಥಾನ, ಹೊರಗಡೆ ಇದ್ರ ಭೂಮಿ, ಅದಕ್ಕೆ ಇಲ್ಲಿಡದ ದೇವಸ್ಥಾನ ಐತಿ, ನಾವು ಇಲ್ಲಿ ಚಪ್ಪಲಿ ಬಿಟ್ಟಿದ್ವು, ಮತ್ ನೀವ್ ಯಾಕೆ ತಂದಿಲ್ಲ ಅಂತ ಕೇಳಿದ್ರು. ಅವಾಗ ರಷ್ಯಾ ದೇಶದ ವ್ಯಕ್ತಿ ಹೇಳಿದ, ನೀವ ಇಲ್ಲಿ ಎಷ್ಟ ಭಾರತಾಂಬೆ ಮಡಿಲೊಳಗ ದೇವರದಾನಂತ ಈ ಬಾಗಿಲು ಹಿಡ್ಕೊಂಡು ಒಳಗೆ ತಿಳ್ಕೊಂಡ್ರಿ, ನಾನು ಎಲ್ಲಿ ಭಾರತಾಂಬೆ ಸೀಮೆ ಆರಂಭ ಆಗ್ತದ ಅದೆಲ್ಲವೂ ದೇವಮಯ ತಿಳ್ಕೊಂಡು ನಾನು ಚಪ್ಪಲಿ ಅಲ್ಲೇ ಬಿಟ್ಟು ಬಂದಿನಿ ಅಂತ ಹೇಳಿದ.